ಹಲೋ, ಹೇಳಿ ಸರ್.
ಹಲೋ. ಹಲೋ.
ಫೋನ್ ಮಾಡಿದ್ದೆ ಸರ್, ಅವಾಗ ಬಿಜಿ ಇದ್ದೆ ನಾನು.
ಹಲೋ.
ಹಲೋ.
ರಫೀಕ್ ಅವರ?
ಹಾ, ನಾವೇ ಸರ್ ಫೋನ್, ನಾವೇ ರಫಿ. ಅವಾಗ ಯಾರೋ ಬಂದಿದ್ರು, ಅದಕ್ಕೆ ಸುಮ್ಮನಿದ್ದೆ ಸರ್. ಅಯ್ಯೋ, ಅದಕ್ಕೆ ಈಗ ಮಾಡಿದೆ.
ಹೌದ್ರಾ? ಆಯ್ತಾ ಊಟ?
ಹೌದು ಹೌದು ಸರ್, ಆಯ್ತು.
ಇದು ಯಾವ ನಂಬರ್ ರೀ?
ಸರ್, ಇದು ವಾಟ್ಸ್ಆಪ್ ನಂಬರ್ ತಾನೇ? ಹಳೆ ನಂಬರ್ ಸರ್ ಇದು.
ಹೌದಾ? ನಾವು
ಫಸ್ಟಿಗೆ ಅಲ್ಲ, ಇದು 15 ವರ್ಷದ ನಂಬರ್ ಸರ್ ಇದು. ಇದು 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 ವಾಟ್ಸ್ಆಪ್ ನಂಬರ್ ಹಾಕಿದ್ರೆ ಇದಕ್ಕೆ ಹಾಕಿಲ್ಲ ಸರ್ ಇದು.
ಹಾ ಹಾ
ಈಗ ಅದು ಅದರಲ್ಲಿ ಕರೆನ್ಸಿ ಇಲ್ಲ ಸರ್ ಅದ್ರಲ್ಲಿ.
ಹೌದ್ರಾ?
ನನ್ನ ಮನೆ ನಂಬರ್ ಅದು, ಅದಕ್ಕೋಸ್ಕರ ಇದ್ರಲ್ಲಿ ಮಾಡಿದೆ ಸರ್ ನಾನು.
ಹಾ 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 ಆರಾಮಿದ್ದೀರಾ?
ಏನ ಸರ್, ಎಲ್ಲ ಮಂಜುನಾಥ ಸ್ವಾಮಿ ಆಶೀರ್ವಾದ.
ಹೌದೌದೌದು. ಏಜ ಮಾರ್ರೆ, ಏನ್ ಸಮಸ್ಯೆ ಆಯ್ತಾ ನಿಮಗೆ ಏನಾದ್ರು?
ಸಮಸ್ಯೆ ಏನ್ ಸರ್, ನನ್ ಕೇಳದ್ ಬಿಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ನನ್ನ ತಂಗಿನ ಹೋಗಿ ಹಗ್ಲೆಲ್ಲ ಟಾರ್ಚರ್ ಕೊಟ್ರೆ, ನಾನ್ ತಂಗಿ ನನಗೆ ಫೋನ್ ಮಾಡ್ಬಿಟ್ಟು ಹತ್ಕಂತ ಹೇಳಿದ್ರೆ, ನೀನ್ ದುಡ್ಡು ಹಾಕಿದ್ಕೆ ನನ್ಗೆ ಈ ತರ ಇಲ್ಲಿ ಬಂದಿಲ್ಲ ಹೆಂಗ ನಂಗೆ ಬೈತಾರೆ ಅಂತ ಹೇಳ್ಬಿಟ್ಟು ಮೇಡಮ್ ಅಂತ ಹೇಳ್ಬಿಟ್ಟು ಅಂದ್ರೆ, ನಾನು ಇಲ್ಲಿ ನನಗೆ ನನ್ನ ನೋಡ್ಕೊಂಬಕ್ಕೆ ಅಲ್ಲಿ ಹಾಸ್ಪಿಟಲ್ ಕೆಲಸ, ನಮ್ಮ ಮಾವರ್ ಬೇರೆ ಆಂಜಿಯೋಗ್ರಾಮ್ ಆಗಿದೆ, ಹಾರ್ಟ್ ಪೇಷಂಟ್, ವಾಟ್ಸ್ಆಪ್ ಮಾಡಿದೀನಿ ಎಷ್ಟೋ ಸರಿ. ಸ್ವಲ್ಪ ತಟ್ಕೊಂಡ್ರೆ ಅಂದ್ರೆ ಒಂದ್ 100 ರೂಪಾಯಿ ಕಮ್ಮಿ ಇದ್ರು ಕಂತು ಬಾಕಿ ಬರುತ್ತೆ ಕಂತೆ ಬಿಟ್ಟು ಟಾರ್ಚರ್ ಕೊಟ್ರೆ ನಾನು ಎಲ್ಲಿ ಸಹ ತಟ್ಕೊಂಬ? ಒಂದ್ ವರ್ಷದ ಕರೆಕ್ಟ್ ನಾನು ಬೆಂಗಳೂರು ಓದಾಡಿದ್ರೆ ಕಟ್ಕೆ ಬರ್ತಾ ಇದೀನಿ ಹೆಣ್ಮಕ್ಳು. ಮೊನ್ನೆ ಒಂದು ವಾರ 2 ವಾರ ಕಟ್ಟಿದ್ಕೆ ಹೋಗಿ ಸುಮ್ನೆ ಅಲ್ಲಿ ಹೋಗಿ ಗಲಾಟೆ ಮಾಡೋದು, ಕಟ್ಟಮ್ಮ ಅನ್ನೋದು, ಕಟ್ಲಂದ್ರೆ ನನ್ಗೆ ಗೊತ್ತಿಲ್ಲ, ನಿಮ್ಮ ಹೆಸರಲ್ಲಿದೆ, ನೀವು ಕಟ್ರಿ, ನಾವೇನ್ ಮಾಡಕ್ಕಾಗುತ್ತೆ, ತಗೊಂಡಿದ್ರಿ ನೀವು, ನಮ್ಗೆ ಅವ್ರು ಗೊತ್ತಿಲ್ಲ, ರಫೀಕ್ ಅಣ್ಣವರು ಹಾಕಿದೆ ಹಾಕ್ಸಂತೀವಿ, ಇಲ್ಲ ಅಂದ್ರೆ ನೀವು ಕಟ್ಬೇಕು ಅಷ್ಟೇ, ನಿಮ್ಮ ಹೆಸರಲ್ಲಿ ಅಂತ ಹೇಳ್ತಿದ್ರು. ನಾನ್ ಅದಕ್ಕೆ ಮೇಡಮ್ ಅವ್ರಿಗೆ ಹೇಳ್ದೆ, ಅಲ್ಲ ಮೇಡಮ್ ಅವರೇ, ನಾವು ವಾರ ವಾರ ಕಟ್ತಾ ಇದೀವಿ, ನನ್ನ ಕೈಲಿ ಆಗೋದಿಲ್ಲ ಕಟ್ಟಕ್ಕೆ, ನೀವ್ ಏನನ್ನ ಮಾಡ್ಕೊಳ್ಳ ಅಂತ ಹೇಳ್ದೆ ನಾನು ಅಲ್ಗುನು. ಹೇಳಿದಕ್ಕೆ ಅವ್ರು ಏನ್ ಮಾಡಿದ್ರು, ನಮ್ಗೆ ಅವೆಲ್ಲ ಗೊತ್ತಿಲ್ಲ ಹಂಗ ಹಿಂಗ ಅಂತಂದ್ರು. ಮತ್ತೆ ನಿಮ್ ಇಷ್ಟ ಮೇಡಮ್, ನಾವ್ ಏನ್ ಮಾಡ್ಕೊಳ್ತೀವಿ, ತೊಂದ್ರೆ ಇಲ್ಲ ಅಂತ ಹೇಳಿ ಅಂದ್ರೆ ನನ್ ತಂಗಿ ನಮಗೆ ಫೋನ್ ಮಾಡೋದು ಅಲ್ಲಿ ದಿನಾ ಬಂದ್ ಗಲಾಟೆ ಮಾಡ್ತಾರೆ, ಕಂತು ಬಾಕಿ ಅಂತ ಅದಂತೆ ಅಂತ ಹೇಳ್ಬಿಟ್ಟು, ನೀನ್ ಎಂತ ಕೆಲಸ ಮಾಡ್ದೆ ಅಂತ ಹೇಳಿ ಅವ್ರು ಇಲ್ಲಿ ಬರೋದು, ನನ್ನ ಹತ್ರ ಬಂದು ಗಲಾಟೆ ಮಾಡೋದು. ಅವ್ರು 2-3 ಸತಿ ಸುಮ್ನೆ ಮನೆಗೆ ನಾವ್ ಸತ್ತೋಗ್ತೀವಿ, ನಾವ್ ಇರೋದಿಲ್ಲ, ಮನೇನು ಮಾರ್ಕೊಂಡು ಹೋಗಿದ್ದೆ, ಯಾತಿಲ್ಲ ನಮ್ಗೆಲ್ಲ ಇದ್ ಮಾಡಿ ಹೋಗಿದೆ ಅಂತ ಹೇಳ್ಬಿಟ್ಟು ನಾನ್ ಮಾಡಿರೋ ತಪ್ಪಿಗೆ ಇದೇನಪ್ಪ ಇದು ಹಿಂಗಾಗ್ಬಿಡ್ತು ಅಂತ ಬಿಟ್ಟು ನನಗೆ ಇಲ್ಲಿ ಕೆಲಸ ಮಾಡಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ, ಹಂಗಾಗ್ಬಿಡ್ತು ರೀಸೆಂಟ್ ಆಗಿ. ಅದಕ್ಕೆ ನಾನು ಡೈರೆಕ್ಟ್ ಆಗಿ ಏನದು ಏನಿದ್ ಬಿಡು, ಇದೆಲ್ಲ ದೇವ್ರಿದೆ ಅಂತ ಹೇಳ್ಬಿಟ್ಟು ನಾನ್ ಕಟ್ಟೋದಿಲ್ಲ ಮೇಡಮ್ ಅವರೇ, ಅದೇನಾಗುತ್ತೆ ಆಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟೆ ಡೈರೆಕ್ಟ್.
ನೀವು ನನಗಾದ್ರೂ ಒಂದು ಫೋನ್ ಮಾಡಿದ್ರ ಮಾರ್ರೆ.
ಸರ್ ಏನ್ ಸರ್, ಅಲ್ಲ ಸರ್, ನಿಮ್ಗೆ ಎಷ್ಟು ಸರ್ ನಾನು ಹೇಳಿದೀನಿ ಸರ್, ಅಲ್ಲ ಸರ್, ನಿಮ್ಗೆ ನಾನು ಬಂದ ಹೇಳ್ತೀನಿ ಸರ್, LIC clear ಮಾಡ್ಕೊಳ್ಳಿ ಸರ್, ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಸರ್ ಅಂತ ಹೇಳ್ತಾ ಇದೀನಿ ಸರ್. ನೀವು ಅದನ್ನ ನೀವು ಅಲ್ಲಿ ಪಾಪ ಟ್ರಾನ್ಸ್ಫರ್ ಆಗಿ ಹೋದ್ರಿ, ಇವರು ನಮ್ ಕಡೆ ಗಮನನೇ ಕೊಡ್ಲಿಲ್ಲ. ಅವ್ರು ಇನ್ನೊಬ್ರು ಯಾರೋ
ಈಗ ಹಿಂಗೆಲ್ಲ ಆಗೋದು, ನನಗಾದ್ರೂ ಒಂದು ಫೋನ್ ಮಾಡು.
ಅಲ್ಲ ಸರ್, ಮೊನ್ನೆ ಅವ್ರ ಏನಾದ್ರು ಗೊತ್ತಾ ಸರ್, ಒಂದ್ 3 ತಿಂಗಳ ಕೆಳಗಡೆ ನಿಮ್ದು 500 ರೂಪಾಯಿನ ಕಟ್ಟಪ್ಪ, ನೀ ಕಟ್ಟಂದ್ರೆ, ಅಲ್ಲ ಸರ್ ನನ್ಗೆ ನನ್ನ ಪರಿಸ್ಥಿತಿ ಸರಿ ಇಲ್ಲ ಸರ್ ಅಂದ್ರೆ, ಸರ್ ನಾನು ಸತ್ತೋದ್ರೆ ಕ್ಲೈಮ್ ಆಗ್ತೇನೆ ಅಂತಂದ್ರೆ, ಅಯ್ಯ ನಾವೇನ್ ಮಾಡಕ್ಕಾಗುತ್ತೆ ಅದಕ್ಕೆ?
ಬದುಕ್ಬೇಕಪ್ಪ, ಸತ್ತರೆ ಕ್ಲೈಮ್ ಆಗುತ್ತೆ, ನಾವೇನ್ ಮಾಡಕ್ಕಾಗುತ್ತೆ ಅಂತಂದ್ರೆ ನಾನು ಏನ್ ಹೇಳ್ಬೇಕು ಸರ್ ಅದಕ್ಕೆ? ಅಂದ್ರೆ ನಿಮ್ ಇದಕ್ಕೆ ನಾವು ಹೋಗ್ಬೇಕು ಒಟ್ಟು. ಅವ್ರು ಹೆಂಗ್ ಅದಕ್ಕೆ ಮಾತಾಡ್ಬಿಟ್ರು. ನೀವಿದ್ದಾಗ ನಮ್ಗೆ ನೀವು ಏನೋ ಒಂದು ಮ್ಯಾಟ್ ಹೇಳ್ತಾ ಇದ್ರಿ, ಏನೋ ಸುಧಾರಿಸ್ಕೊಂಡು ಹೋಗ್ತಾ ಇದ್ವಿ. ಒಬ್ರೊಬ್ಬರಾದ್ರೂ ನನಗೆ ಅದನ್ನ ಯಾವ ತರ ನಾನು ಅಷ್ಟು ಕೆಲಸ ಮಾಡಿದೆ ಸಂಘದಲ್ಲಿ, ನನಗೊಂದು ರಿಯಾಯಿತಿ ಇಲ್ಲ, ಅದಕ್ಕೊಂದು ಬೆಲೆ ಇಲ್ಲ ಅಂತ ಬಿಟ್ಟು ಇದು ಮಾಡಿದ್ರೆ, ನಿನ್ನೆ ಮದನ್ನ ನೋಡಿದ್ರೆ ಯೂಟ್ಯೂಬ್ ಅಲ್ಲಿ ಬಿಟ್ಬಿಟ್ಟವನೆ ನಿನ್ನೆ ಲಿಂಗದಳ್ಳಿಯಲ್ಲಿ. ನನ್ನ ಬಗ್ಗೆ ಇಲ್ಲ ಅಲ್ಲ, ಇರ್ಲಿ, ನನ್ನ ಬಗ್ಗೆ ಸತ್ಯಾಸತ್ಯತೆ ಎಲ್ಲಾ ರಿಯಾಲಿಟಿ ಚೆಕ್ ಮಾಡ್ಲಿ, ನನ್ಗೇನ್ ತೊಂದ್ರೆ ಇಲ್ಲ. ನಾನೇನು ಇವ್ರೇನ್ ಹೇಳ್ತಾರೆ, ಊರ್ ಬಿಟ್ ಬಂದ, ಊರ್ ಸರ್ ಊರ್ ಬಿಟ್ ಬಂದದ್ ನಿಜ, ನನ್ಗೆ ಯಾಕೆ ಬಂದೆ ಅಂತ ನಿಜ. ನಾನ್ ಸಾಲಕ್ಕೋಸ್ಕರ ಊರ್ ಬಿಟ್ಟು ಬಂದಿದ್ದು, ಬರೀ ಧರ್ಮಸ್ಥಳ ಸಂಘ ಅಂತ ನಾನೇನ್ ಹೇಳಿಲ್ಲ. ನಾನು ಧರ್ಮಸ್ಥಳ ಸಂಘ ಸೇರಿದೆ ಅದ್ರಲ್ಲೂ, ಯಾಕಂದ್ರೆ ಪ್ರತಿ ವಾರ ನಾನು ಕಟ್ಟಬೇಕು, ಎಲ್ಲಿ ತರ್ಬೇಕು ದುಡ್ಡನ್ನು ಅಂತ ಹೇಳಿ ನಿಜನೇ ಇವತ್ತು ಹೇಳ್ತೀನಿ ನಾ ಮಾತು. ಅದ್ರ ಜೊತೆಗಿದೆ ನಂದು ಮೈಕ್ರೋ ಫೈನಾನ್ಸ್, ಬೆಲ್ಟ್ ಸ್ಟಾರು, ಸ್ಪಂದನ, ಕೀರ್ತನ, ಅದ್ರ ಜೊತೆಗೆ ನಾನು ಮನೆ ಮಾರಿ ದುಡ್ಡು ಕೊಟ್ಟು ಬಂದಿದ್ದೀನಿ. ಇನ್ನು ಸ್ವಲ್ಪ ಇತ್ತು, ಅದು ಇನ್ನು ಸ್ವಲ್ಪ ದಿನ ಟೈಮ್ ಬೇಕಿತ್ತು ನನಗೆ. ಇದ್ದಿದ್ದೇನು ಆಪ್ಷನ್, ಇಲ್ಲಿ ಬಂದು ಸ್ವಲ್ಪ ದಿನ ಹಂಗೆ ಆರಾಮಾಗಿರೋಣ ಅಂದ್ರೆ ಈ ಧರ್ಮಸ್ಥಳ ಸಂಘದ ಪ್ರತಿ ವಾರ ಕಟ್ಲೇಬೇಕಂತ ಹೇಳ್ಬಿಟ್ಟು ಅದೊಂದು ಆಪ್ಷನ್. ಇಲ್ಲಿ ದುಡಿಬೇಕು, ನಾ ಕಟ್ಬೇಕು, 1 ರೂಪಾಯಿ ನನ್ನ ಹತ್ರ ಅಮೌಂಟ್ ಇಲ್ಲ. ನೀವು ಒಂದ್ಸತಿ ಹಿರಿಯರು ಬಂದಿದ್ರಿ, ನೋಡಿದ್ರಿ ನನ್ನ ಪರಿಸ್ಥಿತಿನ.
ಹೌದೌದು.
ನೀವೇ ಜೊತೆ ಬಂದು ನನ್ಗೆಲ್ಲ ಹೇಳಿದ್ರಿ, ಆಯ್ತು ಅಂತ ಹೇಳಿದ್ರಿ. ತಿರ್ಗಾ ವಾರ ವಾರ ಕಟ್ಟಂದ್ರೆ ಅಲ್ಲಿ ಸಂಜೀವಿನಿ ಸಂಘದ್ದು ಕಟ್ಬೇಕು, ಹೆಣ್ಮಕ್ಳದ್ದು ನಂದು ಕಟ್ಬೇಕು, ನಂದು ಬಿಡು ಅಂತ ಬಿಟ್ಟು ನಾನು ಒಂದ್ 2 ದಿನದ ಸ್ಟಾಪ್ ಮಾಡಿದೆ. ಸಂಜೀವಿನಿ ಸಂಘದ್ದು ಹೆಣ್ಮಕ್ಳು ನಾನೇ ಕಟ್ತಾ ಇದೀನಿ, 2.5 3 2.5 3 ಸಲ ಕಟ್ತಾನೆ ಇದೀನಿ. ಮೊನ್ನೆ ಒಂದ್ 3 ವಾರ ಕಟ್ಟಿದ್ಕೆ ಒಂದು ಮಾನವೀಯತೆ ದೃಷ್ಟಿಯಿಂದ ಏನ್ ಮಾಡ್ಬೇಕನ್ನೋದಕ್ಕೊಂದು ಆಪ್ಷನ್ಸ್ ಬೇಡ ಸರ್? ಅಲ್ಲ ಸರ್, ನಾನು ಹಿಂಗೆ ಸರ್ ನಾನು ನಡ್ಕೊಂಬೋದು. ನನ್ನಲ್ಲಿ ನಾನು ಏನ್ ಸರ್ ತಪ್ಪು ಮಾಡಿದ್ದೀನಿ? ಕೊಲೆ ಮಾಡಿದ್ದೀನಿ ಸರ್, ಹೋಗ್ಲಿ ರೇಪ್ ಮಾಡಿದ್ದೀನಿ ಸರ್, ಹೇಳಿ ಸರ್. ಸಾಲ ಸರ್ ಮಾಡೋದು ಯಾರು ಮಾಡಿಲ್ಲ ಸರ್ ಸಾಲ. ಏನೋ ಸಮಸ್ಯೆ ಬರುತ್ತೆ, ಅದಕ್ಕೊಂದು ಆಪ್ಷನ್ಸ್ ಇರಲ್ಲ ಸರ್. ಎಂತಂದ್ರಿಗೋ ದೇವ್ರು ಎಂತಂದ್ರಿಗೋ ಒಂದು ಆಪ್ಷನ್ ಕೊಟ್ಟಿರ್ತಾನೆ, ನಮ್ಗೂ ಇಲ್ವಾ ಆ ತರ? ನಾವೇನು ಏನ್ ತಪ್ಪು ಮಾಡಿದ್ವಿ ಸರ್? ಸಾಲ ಒಂದ್ ಮಾಡಿದ್ಕೆ ಇದು ಇಷ್ಟೊಂದು ಶಿಕ್ಷಣ ನಮ್ಗೆ.
ಮಾಡ್ತೀಯಾರೆ, ನೀವು ಮಾಡಿ. ನಮಗೆ ನನಗೆ ಫೋನ್ ಮಾಡ್ತೀಯಾರೆ, ನಾ ಬಿಸಿ ಇದ್ದೀನಿ, ಅದೇನ್ ಕೇಳಿ. ಆಯ್ತು, ನಾನ್ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಲಾ ರಫೀಕ್ ಅವ್ರ? ಆಮೇಲೆ ಮಾಡ್ತೀನಿ ಫ್ರೀ ಆದ್ಮೇಲೆ.
ಹಾ, ಆಯ್ತು ಸರ್, ಮಾಡಿ ಸರ್, ಮಾಡಿ ಮಾಡಿ ಸರ್.
ಹಾ.